ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ನಾನಿವತ್ತು ಅವರೆಕಾಯಿ ಪಲ್ಯ ಮಾಡುವ ವಿಧಾನವನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಹಿಂಗೆ ಮಾಡೋದ್ರಿಂದ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾ ಹಾಕುವಂತಹ ವಿಡಿಯೋಗಳ ನೋಟಿಫಿಕೇಷನ್ನ ನಿಮ್ಗೆ ಮೊದಲು ಬರ್ತೈತಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅವರೆಕಾಯಿ ಪಲ್ಯ ಮಾಡಲು ಬೇಕಾಗುವಂತಹ ಸಾಮಗ್ರಿಗಳು: ಅರ್ಧ ಕೆ ಜಿಯಷ್ಟು ಅವರೆಕಾಯಿ, ಒಂದು ಈರುಳ್ಳಿ ಚಿಕ್ಕದಾಗಿ ಹೆಂಚ್ಕೊಂಡಿರಬೇಕು, ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, 1 ಟೇಬಲ್ ಸ್ಪೂನಷ್ಟು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿರಬೇಕು, 2 ಟೇಬಲ್ ಸ್ಪೂನಷ್ಟು ಹಸಿ ಕೊಬ್ಬರಿಯನ್ನು ತುರಿದು ಇಟ್ಕೊಂಡಿರಬೇಕು, ಒಂದು ಎಸಳು ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ. ಅವರೆಕಾಯಿ ಪಲ್ಯ ಮಾಡಬೇಕಾದ್ರೆ ಮೊದಲು ಅವರೆಕಾಯಿಯನ್ನು ಹಿಂಗೆ ನಾರನ್ನು ಬಿಡಿಸಿ ಒಳಗೆ ಹಿಂಗೆ ಸೀಳಿ ಮುರಿದ ಇಟ್ಕೋಬೇಕಾಕೈತಿ. ಹಿಂಗೆ ಸೀಳ್ಬೇಕು ಯಾಕಂತಂದ್ರೆ ಇದ್ರೊಳಗೆ ಹುಳದು ಇರುವಂಥ ಸಂಭವ ಇರ್ತೈತಿ. ನೋಡ್ರಿ, ಇದ್ರೊಳಗೆ ಹುಳ ಐತಿ, ಅದಕ್ಕೆ ಬೇರೆದನ್ನು ತೊಗೊಳ್ಳೋನು. ಹಿಂಗೆ ಮುರಿದು ಹಿಂಗೆ ಸೀಳ್ಬಿಟ್ಟು ಹೆಂಚ್ಕೋಬೇಕು, ಇಲ್ಲ ಅಂತಂದ್ರೆ ಕೈಲಿಂದನೂ ಮುರಿದ ಇಟ್ಕೋಬೇಕು. ನಾ ಹಿಂಗೆ ಎಲ್ಲ ಅವರೆಕಾಯಿಯನ್ನು ಮುರಿದ ಇಲ್ಲೇ ಇಟ್ಕೊಂಡೇನಿ. ಒಂದು ದಪ್ಪ ತಳದ ಪಾತ್ರೆಯನ್ನು ಬಿಸಿ ಮಾಡಿಕೊಂಡು ಅದಕ್ಕೆ 4 ಟೇಬಲ್ ಸ್ಪೂನ್ ಆಗುವಷ್ಟು ಮೊದಲಿಗೆ ಎಣ್ಣೆಯನ್ನು, ಅಡುಗೆ ಎಣ್ಣೆಯನ್ನು ಹಾಕೋಬೇಕು. ಅಡುಗೆ ಎಣ್ಣೆ ಬಿಸಿ ಆದ ನಂತರ ಅದಕ್ಕೆ ಸಾಸಿವೆ ಜೀರಿಗೆ ಹಾಕೋಬೇಕಾಕೈತಿ. ನೋಡ್ರಿ, ಈಗ ಎಣ್ಣೆ ಬಿಸಿ ಆಗೈತಿ. ಅದಕ್ಕೆ ಹಾಫ್ ಟೇಬಲ್ ಸ್ಪೂನ್ ಅಷ್ಟು ನಾವು ಸಾಸಿವೆಯನ್ನು ಹಾಕೋಬೇಕು. ಸಾಸಿವೆ ಚಟ್ಪಟ್ ಅಂದಾದ್ಮೇಲೆ ಅದಕ್ಕೆ ಒಂದು ಹಾಫ್ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆಯನ್ನು ಹಾಕೋಬೇಕು. ಅದಾದ ತಕ್ಷಣ ಒಂದು ಈರುಳ್ಳಿಯನ್ನು ಏನು ಹೆಂಚ್ಕೊಂಡಿರ್ತೇವಲ್ಲ ಅದನ್ನು ಹಾಕಿ ಕೆಂಪಾಗುವಂಗೆ ಹುರ್ಕೋಬೇಕಾಕೈತಿ. ನೋಡ್ರಿ, ಈರುಳ್ಳಿ ಕೆಂಪಾಗ್ಯಾವ. ಅದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋಬೇಕು. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗುವಂಗೆ ಹಿಂಗೆ ಎಣ್ಣೆ ಒಳಗೆ ಹುರ್ಕೋಬೇಕು. ಅದಾದ ನಂತರ ಅದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕೋಬೇಕು. ಹಸಿಮೆಣಸಿನ್ಕಾಯಿ ಪೇಸ್ಟ್ ಏನಿತ್ತಲ್ಲ ಅದನ್ನು ಹಾಕೋಬೇಕು. ಅದನ್ನು ಚೆನ್ನಾಗಿ ಎಣ್ಣೆ ಒಳಗೆ ಹಿಂಗೆ ಹುರ್ಕೋಬೇಕು. ಅದಾದ ನಂತರ ನಾವೇನು ಅವರೆಕಾಯಿಯನ್ನು ಮುರ್ಕೊಂಡು ಇಟ್ಕೊಂಡಿದ್ವಲ್ಲ ಆ ಅವರೆಕಾಯಿಯನ್ನು ಹಾಕೋಬೇಕು. ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕೋಬೇಕು. ನಮ್ಮ ರುಚಿಗೆ ತಕ್ಕಂತೆ ನಾವು ಉಪ್ಪು ಹಾಕೋಬೇಕು. ನಾ ಇಲ್ಲೇ 1 ಟೇಬಲ್ ಸ್ಪೂನ್ ಆಗುವಷ್ಟು ಏನು ಮಾಡಕತ್ತೀನಿ, ಉಪ್ಪನ್ನು ಹಾಕಾಕತ್ತೀನಿ. ಆಮೇಲೆ ಏನು ಕೊತ್ತಂಬರಿ ಸೊಪ್ಪಿತ್ತಲ್ಲ ಆ ಕೊತ್ತಂಬರಿ ಸೊಪ್ಪನ್ನು ಹಾಕಾಕತ್ತೀನಿ. ಹಿಂಗೆ ಮಾಡಿ ಇದು ಸ್ವಲ್ಪ ಹಿಂಗೆ ಕೈಯಾರ ತಿರುವಾಡಿ ಇದಕ್ಕೆ ಖಾರವನ್ನು ಹಾಕ್ಬೇಡ್ರಿ. ಯಾಕಂತಂದ್ರೆ ನಾನು ಆಗಲೇ ಮೆಣಸಿನ್ಕಾಯಿ ಪೇಸ್ಟನ್ನು, ಹಸಿ ಮೆಣಸಿನ್ಕಾಯಿ ಪೇಸ್ಟನ್ನು ಹಾಕಿನಲ್ಲ, ಅದಕ್ಕೆ ಖಾರವನ್ನು ಹಾಕುವ ಅವಶ್ಯಕತೆ ಇಲ್ಲ. ನಾ ಮೆಣಸಿನ್ಕಾಯಿ ಪೇಸ್ಟ್ ಯಾಕೆ ಹಾಕಿನಪ್ಪ ಅಂತಂದ್ರೆ ಅದು ಹಾಕೋದ್ರಿಂದ ಟೇಸ್ಟ್ ಭಾಳ ಆಕೈತಿ. ಖಾರ ಹಾಕೋದ್ರಿಂದ ಅಷ್ಟೊಂದು ಈ ಪಲ್ಯ ಅವರೆಕಾಯಿ ಪಲ್ಯ ಟೇಸ್ಟಾಗಿ ಬರೋದಿಲ್ಲ.
ಇದಕ್ಕೆ ಒಂದು ಹಾಫ್ ಗ್ಲಾಸ್ ಅಷ್ಟು ನೀರು, ಕುಡಿಯೋ ಗ್ಲಾಸ್ ಇರ್ತದಲ್ಲ, ಹಾಫ್ ಗ್ಲಾಸ್ ಅಷ್ಟು ನೀರು ಹಾಕಿ ತಿರುವಾಡಿ ಒಂದು ಮುಚ್ಚಳವನ್ನು ಮುಚ್ಚಿ ಒಂದು 5ರಿಂದ 8 ನಿಮಿಷಗಳ ಕಾಲ ನಾವು ಏನು ಮಾಡಬೇಕು, ಬೇಯಿಸ್ಕೋಬೇಕು. ಮಧ್ಯದಲ್ಲಿ ನಾವು ಸ್ವಲ್ಪ ಮುಚ್ಚಳವನ್ನು ತೆಗೆದು ಹಿಂಗೆ ಕೈ ಆಡಿಸ್ಕೊಂಡು ಮತ್ತು ಮುಚ್ಚಳವನ್ನು ಮುಚ್ಕೋಬೇಕಾಗ್ತೈತಿ. ಆ ಒಂದು ಸಂದರ್ಭ ಒಳಗೆ ನಾವು ಏನು ಮಾಡ್ಬೇಕಂತಂದ್ರೆ ಕಾಯಿ ತುರಿಯನ್ನು ಏನು ಇಟ್ಕೊಂಡಿರ್ತೀವಲ್ಲ, ಆ ಕಾಯಿ ತುರಿಯನ್ನು ಹಿಂಗೆ ಹಾಕ್ಕೊಂಡು ಸ್ವಲ್ಪ ತಿರುವಾಡ್ಬೇಕಾಕೈತಿ. ನಾ ಇಲ್ಲಿ ಕಾಯಿ ತುರಿ ಹಾಕೊಂಡೇನಲ್ಲ, ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ, ಕಾಯಿ ತುರಿ ಹಾಕಿರೋದ್ರಿಂದ ಟೇಸ್ಟ್ ಭಾಳ ಬರ್ತೈತಿ ಇದು. ಅದಕ್ಕೆ ಕಾಯಿ ತುರಿ ಹಾಕೋದನ್ನು ಮಿಸ್ ಮಾಡಬೇಡ್ರಿ. ಹಿಂಗೆ ಮಾಡಿ ಮತ್ತೇನು ಮಾಡಬೇಕು, 1 ನಿಮಿಷಗಳ ಕಾಲ ಮುಚ್ಚಳವನ್ನು ಮುಚ್ಚಿ ಬೇಯಿಸ್ಕೋಬೇಕಾಕೈತಿ. ನೀಲೇ ಮೀಡಿಯಮ್ ಫ್ಲೇಮಲ್ಲಿ ನಾವೆಲ್ಲ ಬೇಯಿಸ್ಕೋಬೇಕಾಕೈತಿ. ನೋಡ್ರಿ, ಈಗ ಅವರೆಕಾಯಿ ಪಲ್ಯ ರೆಡಿ ಆಗೈತಿ. ಈ ಒಂದು ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡಿರಿ.